ಅಯ್ಯಯ್ಯಪ್ಪ
ನಾವ ಈಗ ಸಾಲಿ ಕಲಿಯಾಕ ಬಂದೀವಿ. ನಮಗೀಗ ಸಾಲಿ ಕಲಿಸ್ಬೇಕು ನೋಡ್ರಿ ಟೀಚರ.
ಚರ.
ಅಲ್ಲ, ಬರ್ಬೇಕಾದ್ರ ಸಾಲಿಗೆ ಲೇಟ್ ಆಗಿ ಅಲ್ಲ, ಲಗುನ ಬರ್ಬೇಕಾದ್ರೆ ಗೊತ್ತೈತಿಲ್ಲ, ಎಷ್ಟು ಲೇಟ್ ಆಗಿ ಯಾಕೆ ಬರ್ತೀರಿ ಅಂತ. ಅಲ್ಲ, ಮೊದಲ ನನಗ ಟೈಟ್ ಬಾಳ ಆಗಿರ್ತೈತಿ,
ಹಾ
ಅಯ್ಯಯ್ಯಪ್ಪ.
ಮೊದ್ಲ ನಿದ್ದಿನ ಇಲ್ಲ, ಬರೇ ಊಟ ಮಣ್ಕೊಳ್ಳೋದು ಅಷ್ಟೇ.
ಹಾ ಹಾ ಎಷ್ಟು ಸುಳ್ಳು ಹೇಳ್ತೀರಿ ಟೀಚರ ನೀವು? ಎಷ್ಟು ಸುಳ್ಳು ಹೇಳ್ತೀರಿ ನೀವು?
ಆ
ರಾತ್ರಿ ಹನ್ನೆರಡು ಗಂಟೆಗೆ ಮಣ್ಕೋತೀರಿ ಅನ್ನೋದು ನಮ್ಗೆ ಗೊತ್ತೈತ್ ನೋಡ್ರಿ ಟೀಚರ.
ಅಲ್ಲ, ನಾನ್ ಹನ್ನೆರಡು ಗಂಟೆಗೆ ಮಣ್ಕೋತ ನಿಮಗೆ ಹೆಂಗ ಗೊತ್ತೈತಿ?
ದಿವಸ ನೀವು ಮನಗಿದ ಮ್ಯಾಲೊತ್ತ ನಾವು ಮನಗೋದ್ ನೋಡ್ರಿ ಟೀಚರ.
ಹಾ
ಹಾ ಅನ್ಬೇಡ್ರಿ ಟೀಚರ್, ನೀವು ದಿವಸ ಹತ್ತು ಗಂಟೆಗೆ ಮಕ್ಕೋತಿರೋ ಅನ್ನೋದು ನನಗೆ ಗೊತ್ತೈತ್ರಿ. ಅಂತ ಅಂದಂಗ ಟೀಚರ್, ನಿಮ್ಮ ಮನ್ಯಾಗ ಒಂಥರ ಒಂಥರ ಸೌಂಡ್ ಬರ್ತೈತಿ, ಏನ್ರಿ ಅದ?
ಹಾ ಒಂಥರ ಒಂಥರ
ಅಯ್ಯಪ್ಪ
ಹೆಂಗ ಸೌಂಡ್ ಬರ್ತೈತಿ?
ಅಯ್ಯಪ್ಪ, ಓ ಮೈ ಗಾಡ್,
ಲೇ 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 ಮೈಲಾರಿ, ಏ ಮೊನ್ನೆ ನಿನ್ನ ಈ ಸೌಂಡಿಗೆ ನಾ ಮೊನ್ನೆ ಕ್ಲಿಯರ್ ಮಾಡ್ಕೊಂಡೇನಿ, ರಾತ್ರಿ ಮೊನ್ನೆ ಕ್ಲಿಯರ್ ಮಾಡ್ಕೊಂಡೇನಿ ಮಗನ.
ಮತ್ತೆ ಸೌಂಡ್ ಬರ್ತೈತ್ರಿ ನರುಳದ. ಹಾ, ಏನ್ ಕ್ಲಿಯರ್ ಮಾಡ್ಕೊಂಡೇವು ಮಗನ?
ಮೊನ್ನೆ ಈ ಟೀಚರ್ ಮನಿಗೆ ಹೋಗಿ ಮನಿ ಒಳಗಿನ ಸೌಂಡ್ ಬರಾಯ್ತಿತ್ಲ, ಹಾ ಹಾ ಅಂತೇಳಿ ಅದನ್ನ ನಾ ಮೊನ್ನೆ ಕ್ಲಿಯರ್ ಮಾಡ್ಕೊಂಡೇನಿ.
ಹಾ ಹಾ ಹಾ
ಟೀಚರ್ ಮನಿಗೆ ಹೋಗಿ ಕಿಸಿಂದ ಅವ್ರ ಮನಿ ಮ್ಯಾಳ್ಗಿ ಮ್ಯಾಗ ಹತ್ತಿ ಬೆಳಕಿಂಡ್ಯಾಗ ಹಣಿ ಕ್ಯಾಕಿ ನೋಡ್ನಿಪ್ಪ, ನೆಲದ ಮ್ಯಾಗ ಕಾಟ ಕಾಟ ಕಾಟದ ಮ್ಯಾಲ ಗಾದಿ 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 ಮ್ಯಾಗ ಟೀಚರ್
ಹಾ ಹಾ ನೋಡಿದಿ ನೆಲದ ಮ್ಯಾಲ ಕಾಟ. ಹಾ, ಕಾಟ ಮ್ಯಾಲ ಗಾದಿ. ಹಾ, ಗಾದಿ ಮ್ಯಾಲ ಟೀಚರ್.
ಟೀಚರ್ ಮ್ಯಾಲ
ಯಪ್ಪ, ಟೀಚರ್ ಮ್ಯಾಲ ಏನು ಮಗನ?
ಹೇಳ್ತಂತ ತಡಿಯೋ, ಸಮಾಧಾನ ಮಾಡ್ಕೋ ಸಮಾಧಾನ ಮಾಡ್ಕೊ. ಮತ್ತೆ ಮುಂದೆ ಕೂತವ್ರಿಗೆ ಟೆನ್ಷನ್ ಕೊಡೋದು ಬೇಡ.
ಹಾ ಹೇಳ.
ನಾ ಹೇಳೇಣ ಒಳ ಕಾ ಟೀಚರ್ ಮ್ಯಾಗ ಚಾದರ್ ಚಾದರ್ ಒಳಗ ಟೀಚರ ಇಂಗ್ಲೀಷ್ ಪಿಕ್ಚರ್ ನೋಡಾಕ್ತಿರ.
ಹಾ ಹಾ,
ಹಾ ಹಾ ಹಾ
ಅಯ್ಯಯ್ಯವ್ವ,
ಹೋಗೋ ನಿಮ್ಮ ಲೋಪರ್ಗಳ ಹುಡುಗರ ಅಂತೀನಿ. ಅಲ್ಲ, ಇನ್ನೊಬ್ರು ಕದ್ದು ಮಲ್ಕೊಂಡದ ಕಿಟಕಿಯಾಗ ನೋಡ್ತೀವಿ.
ನಾ ನೋಡಿಲ್ಲ, ನಾ ನೋಡಿಲ್ಲ.
ನೋಡಿಲ್ಲ ಯವ್ವ.
ಅಲ್ಲ, ನಿಮ್ಮ ಜೋಡಿ ಕೂಡಿ ನಾನು ತಲೆ ಕೆಟ್ಟ ಹಾಳಾಗಿ ಹೋಗಿ ರಾತ್ರಿ ಮುಳ್ಕೋಗಿ ಯಕ್ಷಗಾನ ಮಾಡಕ್ ಹಚ್ಚಿರಿ, ಅಧ್ಯಯನ ಮಾಡ್ತೀರಿ. ತಂಪಾದ ಗಾಳಿ ವೀಸೈತಿ, ಇಂಪಾಗಿ ಬಂದ್ ಇಬ್ರು ಕೂಡಿ ಯಾಕೆ ಹಾಡಬಾರ್ದು ಅಂತ
ಖರೆ ಹೇಳ, ನೀ ಕುಡ್ದಿಲ್ಲ?
ಬೀಳ.
ಹೊಡಿಚಾಡ್ಸ.
ಸಿರೋಳ ಹುಡುಗಿ ಬಾಳ ಚಂದೈತಿ,
ಹೌದು,
ನಿನ ಜೋಡಿ ಕೂಡುವಂಗ ಆಗೈತಿ.
ಏ ಹುಡುಗಿಯಲ್ಲಿ ಸಿಗುತ್ತೀ, ನಿನ್ನ ಜೋಡಿ ಮಾತಾಡುವುದೈತಿ,
ಆಹಾ,
ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
ಏಟ್ ಮಾಡಿ ಪೇಮೆಂಟ್?
ಬಾಳ ಐತಿ ಪೇಮೆಂಟ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಕೊಡ್ತಾನ.
ಬೆಳಗ್ಗೆ ನೀನ ಕೊಡ್ತೀನಿ, ನಿಮ್ಮಪ್ಪ ಕೊಡ್ತಾನ.
ಶಿರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರತಿ, ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರತಿ. ಕರೆ ಹೇಳತೀನಿ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜಿರಾಮರ ನಮ್ಮ ಪ್ರೀತಿ. ನನ್ನ ಬಿಟ್ಟ ನೀ ಹಂಗ ಇರತಿ, ಅದ ಹೆಂಗರ ನನ್ನ ಮರಿತಿ, ನನ್ನ ಬಿಟ್ಟ ನೀ ಹಂಗ ಇರತಿ, ನನ್ನ ಹೆಂಗರ ನಿನ್ನ ಮರಿತಿ. ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ, ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ, ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ನನ್ನ ಹೆಂಗರ ನೀನು ಮರಿತಿ, ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗ ನನ್ನ ಮರಿತಿ. ಲಾ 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 ಲಾ. ಲಾ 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 ಲಾ.
ಸಾಕ್ ಕಬಡ್ಡಿ ಆಡಕ.
ಎದಕ್ ಬಂದಿ? ನೀವು ಮುಸುರಿ ತಿಕ್ಕವ್ರೇನ್ರಿ?
ಬಾಂಡೆ ತಿಕ್ಕವ್ರ ಬರ್ಲಾ?
ಇಲ್ರಿ, ಕಸ ಮುಸ್ರಿ ಮಾಡ್ಯಾವ್ರಿ.
ನೀ ಬಾ, ಮನ್ಯಾಗ ಟರಿಬ್ದ ಹೋಗಿ ನಡಿ.
ಏ ಬೇಡ.